ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar Malligere. Somashekar Malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು.
ಮುಂಭಾಗದ ಬಾಗಿಲಲ್ಲೇ ಇದ್ದೀವಿ. ಅಲ್ಲಿ ರಾಯರ ಒಂದು ಶ್ಲೋಕವನ್ನು ಕೂಡ ಹಾಕಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯತ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮಂತ್ರಾಲಯದ ದೇವಾಲಯದ ಒಳಾಂಗಣ. ಆದರೆ ಗರ್ಭಗುಡಿಯ ಹತ್ತಿರ ಯಾವುದೇ ಚಿತ್ರೀಕರಣವನ್ನು ಮಾಡಲಿಕ್ಕೆ ಅವಕಾಶವಿಲ್ಲ. ಹಾಗಾಗಿ ಗರ್ಭಗುಡಿಯ ಸುತ್ತಮುತ್ತಲ ಹೊರಾಂಗಣ ಏನು ಇದೆ ಅದನ್ನು ನಿಮಗೆ ನಾನು ತೋರಿಸ್ತೀನಿ. ನೀವು ಗರ್ಭಗುಡಿಯ ನಿಯರ್ವಾಗಿ ನೋಡಿದ್ರೆ ಶ್ರೀ ಬೃಂದಾವನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಇರುವಂಥ ಒಂದು ಗರ್ಭಗುಡಿಯನ್ನು ನಾನು ನಿಮಗೆ ಈಗ ತೋರಿಸಿದ್ದೇನೆ. ಗರ್ಭಗುಡಿಯಿಂದ ನಾವು ಹೊರಗಡೆ ಬಂದಂಥ ಒಂದು ಮುಂಭಾಗದೇ ಒಂದು ಕೋಣೆ ಇದೆ. ಅಲ್ಲಿ ಪ್ರಧಾನ ಅರ್ಚಕರಿಂದ ವಿಶೇಷವಾದಂಥ ಒಂದು ಪೂಜೆ ನಡೀತದೆ. ಆ ಪೂಜೆಯನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ನಾನು ಹೇಳಿದ್ದೆ, ನಾವು ಮಂತ್ರಾಲಯ ದರ್ಶನಕ್ಕೆ ನಾವು ಎಷ್ಟು ಖರ್ಚು ಮಾಡಬೇಕಾದದ್ದು ಒಬ್ರಿಗೆ ಅಂತ. ಅದು 135 ರೂಪಾಯಿ ಒಂದು ಸೈಡ್ಗೆ ಟ್ರೈನ್ಗಾಗುತ್ತೆ, ಎರಡು ಸೈಡ್ಗೆ. ಮತ್ತು ಅಲ್ಲಿಯ ಟಿಫನ್ನು ಮತ್ತು ರೂಮ್ನ ವ್ಯವಸ್ಥೆ ಎಲ್ಲವನ್ನು ಸೇರಿ 620 ರೂಪಾಯಿಗೆ ಮಂತ್ರಾಲಯ ದರ್ಶನವನ್ನು ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ನೀವು ಯಾವುದೇ ರೀತಿಯ ಮೋಸಗಳಿಗೆ ಒಳಗಾಗಲಿಲ್ಲ ಅಂದರೆ ಖಂಡಿತವಾಗಿಯೂ ನೀವು 620 ರೂಪಾಯಿಗಳಿಗೆ ಆ ದರ್ಶನ ಮುಗಿಸ್ಬೋದು. ಅದಕ್ಕಿಂತ ಇನ್ನೊಂದು ವಿಶೇಷ ಏನಂದರೆ, ದೇವಾಲಯದ ಎಡಭಾಗದಲ್ಲಿ ಮ್ಯೂಸಿಯಂ ಇದೆ. ಇಡೀ ಭೂಮಂಡಲದ ಏನೇನಿದೆ ಪ್ರತಿಯೊಂದು ಕೂಡ ಆ ಮ್ಯೂಸಿಯಂನಲ್ಲಿ ತೋರಿಸಿದರೆ ಸುಂದರವಾದಂತೂ. ಎಂಟ್ರೆನ್ಸ್ ಫೀಸ್ ಏನಿಲ್ಲ, ಆದರೆ ಮೊಬೈಲ್ಗಳನ್ನ ತಗೋ ಒಳಗಡೆ ಹೋಗಂಗಿಲ್ಲ, ಯಾಕಂದರೆ ವಿಡಿಯೋ ಮಾಡ್ತಾರಂತ. ಭೂಮಂಡಲದಲ್ಲಿ ಏನೇನು ಸೃಷ್ಟಿಯಾಗಿದೆ, ಅಂತ್ಯ ಹೇಗಾಗುತ್ತೆ, ವಿಷ್ಣುವಿನ ಒಂದು ಸ್ವರೂಪಗಳನ್ನು ಅಲ್ಲಿ ನಾವು ನೋಡ್ಬೋದು. ಇದೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ.